ಓಕೆ ಸರ್, ಈಗ ಬ್ಲ್ಯಾಕ್ ಮನಿನ ತಡೆಯೋದಕ್ಕೆ ಸಾಧ್ಯ ಆಗುತ್ತಾ ನಮ್ಮ ದೇಶದಲ್ಲಿ? ಹಾಗೆ ಇದ್ರ ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು? ಅಂದರೆ ಇವಾಗ ನಾವು ಕೇಳ್ತಾ ಇರ್ತೀವಿ, ಅಷ್ಟು ಕೋಟಿ ಬ್ಲ್ಯಾಕ್ ಮನಿ ಇಟ್ಕೊಂಡಿದ್ದಾರೆ, ಇಷ್ಟು ಕೋಟಿ ಇಟ್ಕೊಂಡಿದ್ದಾರೆ ಅಂತೆಲ್ಲ I T raid ಆದಾಗೆ ಗೊತ್ತಾಗೋದು. ಸೊ ತಡೆಯೋಕ್ಕಾಗತ್ತಾ? ಚಾನ್ಸಸ್ ಇದೆಯಾ?
ತಡೆದು ಬಿಟ್ಟರೆ ಡಿಪಾರ್ಟ್ಮೆಂಟೇ ಬೇಡ, ತಡೀತಾ ಇರ್ತಾರೆ, ಅದು ಪಡಗದಾಗ್ತಾ ಇರುತ್ತೆ. ಇದು ಬೇರೆ ವಿಚಾರದಲ್ಲಿ ವಾಸ್ತವಿಕವಾಗಿ ನೈಸರ್ಗಿಕವಾಗಿ ಏನೇನು ತಪ್ಪುಗಳು ನಡೆಯುತ್ತೋ ಅದೇ ರೀತಿ ಹಣಕಾಸು ವಿಚಾರದಲ್ಲೂ ನಡೆಯುತ್ತೆ. ಸಾಮಾನ್ಯವಾಗಿ ಪ್ರೋಗ್ರೆಸ್ಸಲ್ಲಿ ಮೂಲಭೂತ ನಾನು ಅಗ್ರಿಕಲ್ಚರಿಸ್ಟು, ನಾನೊಂದು ವ್ಯಾಪಾರ ಮಾಡ್ತೀನಿ, ಆ ವ್ಯಾಪಾರದಲ್ಲಿ ನನಗೆ ಲಾಭ ಬರುತ್ತೆ, ತೆರಿಗೆ ಕಟ್ತಾ ಇರ್ತೀನಿ, ಒಳ್ಳೆ ಆಡಿಟ್ರ್ ಅಡ್ವೈಸ್ ಬರುತ್ತೆ, ಆಮೇಲೆ ಯಾರೋ ಇನ್ವೆಸ್ಟ್ರು ಬರ್ತಾರೆ, ಅವರು ಒಂದು ದಾರಿ ತೋರಿಸ್ತಾರೆ, ನನಗೆ ಅದು ಗೊತ್ತಿಲ್ಲ ತಪ್ಪು ದಾರಿ ಅಂತ, ಬಟ್ ಅವರು ತಾ ದೋರಿ ದಾರಿ ತೋರಿಸ್ಬಿಟ್ಟು ಇದರಲ್ಲಿ ನೀನು ಕೋಟ್ಯಾಂತರ ಉಳಿಸ್ಬೋದು ಅಂದರೆ ನಾನು ಉಳಿಸ್ಬಿಡ್ತೀನಿ. ಆಮೇಲೆ ಅದು ಕರಿ ಹಣ ಅಂತ ಗೊತ್ತಾಗುತ್ತೆ. ಅದು ನಾನಾಗೇ ಅದನ್ನು ಮುಖ ತೊಳ್ಕೊಂಬಿಟ್ರೆ ಚೆನ್ನಾಗಿರುತ್ತೆ. ನಾನು ಮುಖ ತೊಳ್ಕೊಳ್ದಿರೋ ಅದ್ರ ಮೇಲೆ ಸ್ನೋ ಪೌಡ್ರು ಎಲ್ಲ ಹಚ್ಕೊಂಡು ಒಳಗಡೆ ಬಚ್ಚಿಟ್ಕೊಂಡಿರ್ತೀನಿ. ಒಂದು ದಿವಸ ಇನ್ಯಾರೋ ಬಂದು ನೋಡ್ತಾರೆ, ಸಿಕ್ಕಾಕೋತೀನಿ. ಈ ಪ್ರಕ್ರಿಯೆ.